Happy Sankranti.
Happy Sankranti. Same to you. ನಾನು ನೈಟ್ ಇಲ್ಲೇ ಇದ್ದೀನಿ ಕಣೆ.
ಗೈಸ್, ಬಡ್ಡಿ ಮಗಂದು ಸೊಳ್ಳೆ ಇಷ್ಟ ಗಂಟ ಆಟ ಆಡಿಸ್ತಿತ್ತು, ಇವಾಗ ಬಲಿ ಮಾಡಾಕಿದೀನಿ. ಏನ್ ಸ್ವೀಟಿ, ನಮ್ ಸ್ವೀಟಿ ಬಾಕ್ಸ್ ಅಲ್ಲಿ ಕಟ್ಬಿಟ್ಟಿದ್ದೀವಿ.
ಬೈಯವನ್ನ ಯಾಕೆ ಕೂಡ ಎತ್ತಕ್ಕಾಗಲ್ಲ ಇದು.
ಎತ್ತಕ್ಕಾಗಲ್ಲ ಸುಮ್ಮನೆ ಬಿಡಲ್ಲ.
ಬಾಕ್ಸ್ ಬಾಕ್ಸ್ ದಬಾಕು.
ಏ ಬೇಡ ಬಿಡು, ನಾನು ಹಚ್ತೀನಿ, ಅದು ಅಲ್ಲೇ ಇರ್ಲಿ, ನೀನ್ ಅಲ್ಲೇ ಇರು, ಬರ್ಬೇಡ ಹೋಗು, ಬರ್ಬೇಡ ಹೋಗು.
ಬರವ.
ಅಯ್ಯೋ ಅಲ್ಲೋಡು ಮುಗಿಸ್ಕೊ ಹೋಯ್ತಾ ಇದೀವಿ. ಆಕ್ಚುಲಿ ಇದು ಎರಡನೇ ಸತಿ ಬರ್ತಿರೋದು ಒಂದೇ ದಿನದಲ್ಲಿ. ಆಗ್ಲೇ ಒಂದ್ಸತಿ ಬಂದು ಫೋಟೋ ತಗೊಬರ್ಬೇಕು. ಯಾವ್ದು ಇದು ಕಾರ್ ಹಂಗೆ ನೆಜ್ಜೋಯ್ತೆ. Hi hello guys, good morning and ಮತ್ತೊಮ್ಮೆ ಎಲ್ಲರಿಗೂ welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹಬ್ಬದ ವಾತಾವರಣ ಇವತ್ತು. ಸೊ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಯಾ ಗೈಸ್, ಇವತ್ತಿನ ವಿಡಿಯೋ ನಮ್ಮ ಮನೇಲಿ ಏನು ಸ್ಪೆಷಲ್ ಏನು ಮಾಡ್ತಾ ಇಲ್ಲ. ಸೊ ಯಾರೂ ಇಲ್ಲ ಮನೇಲಿ, ನಾನು ನಮ್ಮ ಮಮ್ಮಿ ಅಷ್ಟೇ. ಅಕ್ಕ ಕೆಲ್ಸಕ್ಕೆ ಹೋಗಿದ್ದಾರೆ ಆ್ಯಂಡ್ ಡ್ಯಾಡಿ ಊರಿಗೆ ಹೋಗಿದ್ದಾರೆ ಏನೋ ಕೆಲಸದ ಮೇಲೆ. ಯಾ ಗೈಸ್, ಇವತ್ತು ಇವತ್ತು ಸ್ವಲ್ಪ ಬ್ಯಾಂಕಿಂದು ಸ್ವಲ್ಪ ಕೆಲಸ ಇತ್ತು. ಸೊ ಬ್ಯಾಂಕಿಗೆ ಇವತ್ತು ಗೌರ್ಮೆಂಟ್ ರಜಾ ಅಂತೆ, ಇವತ್ತು ಹೋಗೋಕ್ಕಾಗಲ್ಲ. ಸೊ ಬ್ಯಾಂಕಿಂದು ನಾಳೆ ನೋಡ್ಕೊಳ್ಳೋಣ. ಇವತ್ತೇನೇನೋ ಐಟಮ್ ಥರ ಕೇಳಿದ್ದಾರೆ, ಹೋಗಿ ಐಟಮ್ ತೊಗೊಂಡು ಮನೆ ಹತ್ರ ಬರೋಣ. Let's go. So guys, ಇವಾಗ ನಾನು ಮತ್ತು ನಮ್ಮ ತಮ್ಮ ದಿನಿ ಇವಾಗ ಕಬ್ಬು ತರೋಕ್ಕೆ ಅಂತ ಇದಕ್ಕೆ ಹೋಗ್ತಾಯಿದ್ದೀವಿ, ಮಡಿವಾಳಕ್ಕೆ. ಇಲ್ಲಿ ಮನೆ ಹತ್ರ ನೋಡಿದ್ವಿ, ಇಲ್ಲೆಲ್ಲೂ ಎಲ್ಲ ಯಾವ ಚೆನ್ನಾಗಿರ್ಲಿಲ್ಲ. ಸೊ ಅದ ಕಾರಣದಿಂದ ಇವಾಗ ಮಾರ್ಕೆಟ್ಗೆ ಹೋಗ್ತಿದ್ದೀವಿ ತೊಗೊಬರೋಕ್ಕೆ. Let's go guys. ಇವಾಗ ಮಾರ್ಕೆಟಿಗೆ ಬಂದು ಕಬ್ಬು ತಗೊತಾ ಇದ್ದೀವಿ. ಓಕೆ, ಒಂದು ಐದು ಪೀಸ್ ಮಾಡಿ.
ಐದು ಪೀಸಾ?
ಹಾಂ, ಐದೈದು ಪೀಸ್ ಮಾಡಿ. ಹಾಂ, ಅದನ್ನ ಕಟ್ ಮಾಡಿಸ್ಕೊ. ರೆಡ್ ಗಿಡ್ ಏನಾಗಿಲ್ಲ ಅಲ್ಲ ಒಳಗಡೆ? ಚೆನ್ನಾಗಿದೆ ಬಿಡಿ, ಸೂಪರ್. ಹೂವಿನ ಮಾರ್ಕೆಟ್ಗೆ ಎಲ್ಲ ಹೋದವರೇ ಅಲ್ಲ, ಇವತ್ತು ಹೂವಿನ ಮಾರ್ಕೆಟಿಗೆ ಬಂದು ತಗೊಂಡೋಗ್ತಿದ್ದೀವಿ. Let's go. ಈ ಥರ ಇದೆಯಂತೆ ಹೂವು. ಗೈಸ್ ನೋಡಿ, ನಮ್ಮ ಮಡಿವಾಳ ಮಾರ್ಕೆಟ್ ಎಷ್ಟು ಖಾಲಿ ಖಾಲಿ ಹೊಡಿತೈತೆ. ನನ್ನ ಲೈಫಲ್ಲೇ ಎಷ್ಟು ಖಾಲಿ ಇರೋದು ನೋಡಿರ್ಲಿಲ್ಲ ನಾನು. ನೀನೇನಾರು ನೋಡಿದ್ದೀನಿ? ಹಾ ಯಪ್ಪ, ಇಷ್ಟೊಂದು ಖಾಲಿ ಇರೋದು ನಾನು ಯಾವತ್ತೂ ನನ್ನ ಲೈಫಲ್ಲೇ ನೋಡಿಲ್ಲ ಬಿಡಿ. ಇವತ್ತು ಹಬ್ಬ ಬೇರೆ, ಹಬ್ಬದ ದಿವ್ಸಲು ಎಲ್ಲ ಖಾಲಿ ಖಾಲಿ ಹೊಡಿತೈತೆ. ವಾ ಮರೆಯ. ನೋಡಿ, ನಾವು ಹೂವ ಮತ್ತೆ ಶುಗರ್ ಕೇನ್ ಕಬ್ಬು ಅದನ್ನ ತಗೊಂಡು ಹೋಯ್ತಾ ಇದೀವಿ ಮನೆ ಹತ್ರ. Let's go.
ಮೆತ್ತ ಡೋರ್ ಐತೆ, ಎಲ್ಲ ಬಂದ್ಬಿಟ್ನಲ್ಲ ಅಂತ ನೋಡ್ತೈತೆ ಅದು.
ಏನ್ ಸ್ವೀಟಿ, ನಮ್ ಸ್ವೀಟಿ ಬಾಕ್ಸ್ ಅಲ್ಲಿ ಹಾಕ್ಬಿಟ್ಟಿದ್ವಿ. ಸುಮ್ಮನೆ ಮಾತಾಡೋದೇ ಬೇಡ, ಅದು ಏನ್ ಮಾಡುತ್ತೆ ನೋಡೋಣ. ನೀನ್ ಅಲ್ಲೇ ಇರು, ಬರಬೇಡ.
ಬೈ.
ಅಲ್ಲೇ ಇರ್ತೀಯಾ? ಆ ಅಲ್ಲೇ ಇರು.
ಹೊರ್ಟೋಗ್ಬಿಟ್ಟು ಹೊರ್ಟೋಗ್ಬೇಕು ಒಳಗೆ ಕೊಯ್ಯ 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 ಬಡ್ಕೊತದೆ.
ಪಕ್ಕ ಕೈಯ ಕೈಯ ಅನ್ನತ್ತೆ.
ಬಾ ಬೈಯವನ್ನ ಯಾಕೆ ಕೂಡ ಎತ್ತಕ್ಕಾಗಲ್ಲ ಇದು.
ಎತ್ತಕ್ಕಾಗಲ್ಲ ಸುಮ್ಮನೆ ಬಿಡಮ್ಮ.
ಬಾಕ್ಸ್ ಬಾಕ್ಸ್ ದಬಾಕು.
ಏ ಬೇಡ ಬಿಡು, ನಾನು ಹಚ್ತೀನಿ, ಅದು ಅಲ್ಲೇ ಇರ್ಲಿ. ನೀನ್ ಅಲ್ಲೇ ಇರು, ಬರ್ಬೇಡ ಹೋಗು, ಬರ್ಬೇಡ ಹೋಗು.
ಬರವ. ಬಿಡ್ರಿ ಮಾಡ್ತೀನಿ.
ಅಯ್ಯೋ ಅಲ್ಲೋಡು ಹೆಂಗ್ ಓದಾಡ್ತೈತಿ, ಬರ್ಬೇಡ ಹೋಗು ಹೋಗ್.
ಏಯ್ ಉಸಿರಾಡಕ್ಕಾಗಲ್ಲ ಅನ್ಸುತ್ತೆ. ಎತ್ಕೆ ಅಂತೈತಿ ಅಕ್ಕ ಎತ್ಕೆಳೆ ಅಕ್ಕ ಎತ್.
ಒದ್ದಾಡ್ತೈತಿ. ಬತ್ತೀಯ ಬರಲ್ಲೋ? ಬಾ. ಅಲ್ಲಿಂದಲೇ ಬಗ್ಗಿ ಬಗ್ಗಿ ನೋಡ್ತಾನೆ. ಓಡು ಓಡು, ಬತ್ತೈತ್ ಬತ್ತೈತಿ ರಾಮ. ಅಯ್ಯೋ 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 ಅಯ್ಯೋ. ಗೈಸ್, ಬಡ್ಡಿ ಮಗಂದು ಸೊಳ್ಳೆ ಇಷ್ಟ ಗಂಟೆ ಆಟ ಆಡಿಸ್ತಿತ್ತು, ಇವಾಗ ಬಲಿ ಮಾಡಾಕಿದೀನಿ. ನೆಟ್ಟು ಒಂದು ವಿಡಿಯೋ ಎಡಿಟ್ ಮಾಡಕ್ಕೆ ಬಿಡ್ತಿಲ್ಲ ಕರೆಕ್ಟಾಗಿ. ಬಡಕದ ಎಷ್ಟು ದಪ್ಪ ಐತೆ. ಇದು ಕಚ್ಬಿಟ್ರೆ ಪಕ್ಕ ಡೆಂಗ್ಯೂ ಮಲೇರಿಯಾ ಎಲ್ಲ ಫಿಕ್ಸು.
ಹಾ,
Happy Sankranti.
happy Sankranti. Same to you. ನಾನ್ ನೈಟ್ ಇಲ್ಲೇ ಇದೀನಿ ಕಣೆ, ಅಕ್ಕ ಬಂದಿಲ್ಲ ಇನ್ನೂ.
ಅಕ್ಕ ಬರ್ತಾಳೆ.
ಆಹಾ.
ಏನೇನ್ ತಂದಿದ್ಯಾ?
ನೋಡು ಏನಂತಂದವಳೆ.
ಈಗ ನಾವು ರಿಟರ್ನ್ ಗಿಫ್ಟ್ ಕೊಡ್ಬೇಕಾ ಈಗ?
ಹ್ಮ್
ಆ
ಹಂಗಂತ ಏನಿಲ್ಲ.
ಇದೆ ಹೊಸ ತಂದಿದ್ದೆ ಬಟ್ಟೆ. ಸ್ವೀಟಿ ಸ್ವೀಟಿ ಕೊಡು, ಸ್ವೀಟಿ ನೀನು ತಗೋ.
ತಗೋ.
ತಗಂತೇನೆ ಸ್ವೀಟಿ? ಬಿಡೇ, ಅದೇನು ತಗೊಳಲ್ಲ.
ಇಲ್ಲ ಮನೆ ಹುಡುಗಿ ಎಳ್ಳು ಬೆಲ್ಲ ತಂದು ಅಂತ ಇದ್ಲು.
ಐ
ನಮ್ಮನೇಲಿ ಇನ್ನು ನಮ್ಮನೆ ಸುಂದ್ರಿನೇ ಬಂದಿಲ್ಲ, ಬೇಗ ಬರ್ಲಿ ಕೊಟ್ ಬರ್ಲಿ, ನಾವೀಗ ಏನ್ ಹೋಗೋದು ಅಂತ ನಾವ್.
ಇದೇನ್ ಮಾಡಕ್ಕೆ? ಗೈಸ್, ಬ್ಯಾಂಕಿನ ಕೆಲಸ ಮುಗೀತು, ಈಗ ವಾಪಸ್ ಮನೆ ಕಡೆ ಹೋಯ್ತಾ ಇದೀವಿ. ಸೊ ಗೈಸ್, ಇವಾಗ ನಾನು ಮತ್ತೆ ನಮ್ಮ ತಮ್ಮ ದಿನಿ ಬ್ಯಾಂಕಲ್ಲಿ ಕೆಲಸ ಮುಗಿಸ್ಕೊ ಹೋಯ್ತಾ ಇದೀವಿ. ಆಕ್ಚುಲಿ ಇದು ಎರಡನೇ ಸತಿ ಬರ್ತಿರೋದು ಒಂದೇ ದಿನದಲ್ಲಿ. ಆಗ್ಲೇ ಒಂದ್ಸತಿ ಬಂದು ಫೋಟೋ ತಗೊಬರ್ಬೇಕು, ಯಾವ್ದು ಇದು ಕಾರ್ ಹಂಗೆ ನೆಜ್ಜೋಯ್ತೆ. ಆಗ್ಲೇ ಒಂದ್ಸತಿ ಬಂದ್ವಿ, ಫೋಟೋ ತಗೊಬರ್ಬೇಕಂತ ಹೇಳಿದ್ರು, ಅದನ್ನ ತಗೊಬಂದ್ವಿ. ಇವಾಗ ನೋಡಿದ್ರೆ ಬ್ಯಾಂಕ್ದು ಒಂದೊಂದಲ್ಲ ಗೈಸ್ ರೋದ್ನೆ. ಏನದಿನಿ ಬ್ಯಾಂಕ್ದು ಒಂದೊಂದಲ್ಲ ರೋದ್ನೆ. ಅವನ ಅಜ್ಜಿ ಹಿಂಸೆ ಕೊಟ್ಬಿಡ್ತಾರೆ, ಅದ್ ತಗೊಬನ್ನಿ ಇದ್ ತಗೊಬನ್ನಿ. ಅದ್ ತಗೊಬಂದಿಲ್ಲ ಅಂದ್ರೆ ಕ್ಲೀನಾಗಿ ರೆಸ್ಪಾನ್ಸೇ ಮಾಡಲ್ಲ ತಾನೆ. ಈ ತರ ಹಿಂಸೆ ಕೊಟ್ಬಿಟ್ರೆ ಹೆಂಗೆ ಬದುಕೋದ್ ನಾವು?
ಏನು ಮಾಡೋಕ್ಕಾಗಲ್ಲ. ಬಟ್ ಇವಾಗ ಏನು ಬರೀ ಇಪ್ಪತ್ತೈದು ಸಾವಿರ ಅಷ್ಟೇ ಅಂತೆ ಲಿಮಿಟು. ವಿತ್ಡ್ರಾ ಮಾಡೋಕ್ಕೆ ಐತೆ ಅಲ್ಲ ಅಲ್ಲಿ ದುಡ್ಡನ್ನ. ಸೊ ಹಾಗೆ ನಂದು ಕೆ ವೈ ಸಿ ಎಲ್ಲ ಅಪ್ಡೇಟ್ ಮಾಡಿಸಿ. ಸಿಗ್ನಲ್ ಬಿದ್ದೈತೆ, ಬನ್ನಿ ಇವಾಗ ಹೋಗೋಣ ಫಸ್ಟು. ಗೈಸ್ ನೋಡಿ, ಇವಾಗ ಕಟಿಂಗ್ ಮಾಡಿಸ್ಕೊಬಂದೆ, ಫುಲ್ಲು ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋ ನೋಡಿ. ಪ್ಲಸ್ ಈ ಕಡೆ ಬ್ಯಾಗೆಲ್ಲ ಪ್ಯಾಕ್ ಆಗಿದೆ. ಇಲ್ಲೊಂದು ಜೊತೆ ಶೂ ಇದೆ, ಇದು ಬಟ್ಟೆ, ಇಲ್ಲೊಂದು ಶೂ ಇದೆ, ಅದೇ ಹೊಸ ತೊಗೊಂಡಿದ್ದು. ಎಲ್ಲ ಪ್ಯಾಕ್ ಆಗಿದೆ. ಇವಾಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅಂತ ನೆಕ್ಸ್ಟ್ ವೀಡಿಯೋಲಿ ನೋಡಿ. ಅಲ್ಲಿ ತನಕ ಈ ವಿಡಿಯೋ ನೋಡ್ತಾ ಇರಿ, ಎಂಜಾಯ್ ಮಾಡಿ. ಆ್ಯಂಡ್ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಬೆಳೆಸಿ. And yeah guys, thank you for watching. ಈ ವಿಡಿಯೋ ಇಷ್ಟೇ. See you in the next video. Until then, take care, bye bye, see you.